ಕೇಂದ್ರ ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಏಪ್ರಿಲ್ 27 ಹಾಗೂ 28 ಕಾಂಗ್ರೆಸ್ನಿಂದ ಬೆಳಗಾವಿ ಸಿಪಿಎಡ್ ಮೈದಾನದಲ್ಲಿ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ಹೈಕಮಾಂಡ್ ಯಾವ ದಿನಾಂಕ ನೀಡ್ತದೆಯೋ ಅಂದು ಮಾಡ್ತೇವೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಂಗಳವಾರ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ KC Venugopal ಸೇರಿದಂತೆ ಪ್ರಮುಖ ನಾಯಕರು ಆಗಮಿಸಲಿದ್ದಾರೆ. ಜಾತಿ ಗಣತಿ ಪುನರ್ ಪರಿಶೀಲನೆ ಮಾಡೋಕೆ ಸಿದ್ಧವಿದೆ. ಇದು ಸದನದಲ್ಲಿ ಚರ್ಚೆಯಾಗಬೇಕು. ಅದನ್ನ ಒಪ್ಪುವುದು ಬಿಡುವುದು ಸಚಿವ ಸಂಪುಟ, ಸರ್ಕಾರಕ್ಕೆ ಬಿಟ್ಟ ವಿಚಾರ ಎಂದರು.
ನಮ್ಮದು ಕಾಂಗ್ರೆಸ್ಸಿಗೆ ಬೆಲೆ ಏರಿಕೆ ಸೀಮಿತವಾಗಿರುವಂಥ ಸಿಸ್ಟಮು. ಕೇಂದ್ರ ಸರ್ಕಾರ ಮೇಲೆ ಭಾಳಷ್ಟಿದೆ. ಅವರು 11 ವರ್ಷಗಳಲ್ಲಿ ಸುಮಾರು ಬೆಲೆಗಳನ್ನು ಏರಿಸಿದ್ದಾರೆ, ದೊಡ್ಡ ಪಟ್ಟಿನೇ ಇದೆ ಅದು. ಸೊ ನಮ್ಮ ವಿರುದ್ಧ ಅವರು ಜನ ಆಕ್ರೋಶ ಅಂತ ಎಲ್ಲ ಕಡೆ ಹೋಗ್ತಿದ್ದಾರೆ, ಹೇಳ್ತಿದ್ದಾರೆ. ಮೊದಲು ಅವ್ರು ತಾವು ಮಾಡಿದ್ದು ಹೇಳ್ತಾ ಇಲ್ಲ, ತಾವು ಮಾಡಿದ್ದು ಹೇಳಬೇಕಲ್ಲ ಫಸ್ಟು. ತಾವು ಸಾಕಷ್ಟು ಮಾಡಿದ್ದಾರೆ. ಸೊ ಅದನ್ನು ಮುಚ್ಚಲಿಕ್ಕೆ, ತಮ್ಮ ಸಮಸ್ಯೆಗಳನ್ನು ಮುಚ್ಚಲಿಕ್ಕೆ ನಮ್ಮ ಮೇಲೆ ಅಂತ ಒಂದು BJPಯಿಂದ ಒಂದು ಯಾತ್ರೆ ಮಾಡ್ತಿದ್ದಾರೆ.
ಸರ್, ಈಗ ಯಾವಾಗ ಮಾಡ್ತಾ ಇದ್ದಾರೆ ಸರ್ ಪ್ರೊಟೆಸ್ಟ್? ಡೇಟ್ ಏನಾದರೂ ಫಿಕ್ಸ್ ಆಗಿದೆಯಾ?
ಪ್ರೊಟೆಸ್ಟು 2 ಡೇಟ್ ಇಟ್ಕೊಂಡಿದ್ವಿ, 27 ಅಥವಾ 28. ಸೊ ಅದನ್ನು AICC ಅವ್ರು ಯಾವುದು ಡೇಟ್ ಕೊಡ್ತಾರೆ ಎರಡರಲ್ಲಿ ಒಂದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ
ಇದೇ ತಿಂಗಳು ಇದೆ ಬರ್ತಾರೆ. ನಮ್ಮ ಜನರಲ್ ಸೆಕ್ರೆಟರಿ ಅವರು ಬರ್ತಾರೆ, ಸುರ್ಜೇವಾಲ ಅವರು, KC Venugopal ಬರ್ತಾರೆ, ಇನ್ನೂ ಅನೇಕ ನಾಯಕರು ಕೂಡ ಬರ್ತಾರೆ.
ಕಾಂಗ್ರೆಸ್ ಪ್ರೆಸಿಡೆಂಟ್ ಖರ್ಗೆ ಸಾಹೇಬ್.
ಚಿಕ್ಕೋಡಿ, ಬೆಳಗಾವಿ, ಚಿಕ್ಕೋಡಿಯಲ್ಲಿ ಮತ್ತು ಬೆಳಗಾವಿ ಪ್ರತ್ಯೇಕ ಆಗತ್ತಾ ಒಂದೇ?
ಇಲ್ಲ ಇಲ್ಲ, ಒಂದೇ ಒಂದೇ ಬೆಳಗಾವಿಯಲ್ಲಿ ಒಂದೇ ಒಂದೇ ಮೀಟಿಂಗ್ ಮಾಡ್ತೀವಿ.
ಈಗ ನಿನ್ನೆ ವೀರಪ್ಪ ಮೊಯ್ಲಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ಜಾತಿ ಜನಗಣತಿ ವಿಚಾರವಾಗಿ. ಒಂದ್ ವೇಳೆ ಇದು ಜಾರಿ ಆದ್ರೆ ರಾಜಕೀಯ ಧ್ರುವೀಕರಣ ಜೊತೆಗೆ ಸಾಮಾಜಿಕ ಧ್ರುವೀಕರಣ ಆಗುತ್ತೆ, ಇದನ್ನ ಪುನರ್ ಪರಿಶೀಲನೆ ಮಾಡ್ಬೇಕಂತ ಹೇಳಿ.
ಮಾಡ್ಲಿಕ್ಕೆ ಸರ್ಕಾರ ರೆಡಿ ಇದೆ ಅಲ್ಲ, ಸರ್ಕಾರ ಅದನ್ನು ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ರೆಡಿ ಇದೆ, ಚೇಂಜ್ ಮಾಡ್ಲಿಕ್ಕೆ ರೆಡಿ ಇದೆ, ಎಲ್ಲ ರೀತಿಯಿಂದ ತಯಾರಿದೆ. ಈಗೇನು ನಾವು ಭಾಳ ತರಾತುರಿಯಲ್ಲಿ ಮಾಡ್ತಾ ಇಲ್ಲ. ನಾವು ಕೂಡ ಅದೇ ಹೇಳಿವಿ, ಸದನಲ್ಲಿ ಕರಿಬೇಕಂತ ಹೇಳಿದ್ದೀವಿ, ಪಬ್ಲಿಕ್ಕಿಗೆ ಅವಕಾಶ ಕೊಡ್ಬೇಕಂತ ಹೇಳಿದ್ದೀವಿ. ಆದ್ಮ್ಯಾಗೆ ಅದ್ರ ಬಗ್ಗೆ ಒಪ್ಪುದು ಬಿಡುದು ನಂತರ.
ಬಹಳ ಮಂದಿ ಶಾಸಕರು, ಸಚಿವರು ಇದಕ್ಕೆ ವಿರೋಧ.
ಅದೇ ಹೇಳಿದ್ರಲ್ಲ, ಎಲ್ಲ ಚರ್ಚೆ ಆದಮೇಲೆ ಅದೆಲ್ಲ ಆದ್ಮ್ಯಾಗ ಮತ್ತೆ ಒಪ್ಪೋದು ಬಿಡೋದು ಕ್ಯಾಬಿನೆಟಿಗೆ ಸಂಬಂಧಪಟ್ಟದ್ದು, ಸರ್ಕಾರಕ್ಕೆ ಸಂಬಂಧಪಟ್ಟದ್ದು.
ಸರ್, ಈಗ ನೀವು ಹೇಳ್ತಾ ಇದ್ದೀರಿ ಬೆಲೆ ಏರಿಕೆಗೆ ಬಿಜೆಪಿ ಕೇಂದ್ರ ಸರ್ಕಾರನ ಕಾರಣ ಅಂತ
ಸಚಿವ ಸಂಪುಟ ಮುಂದೆ
ಹೌದು, 100%.
ಹೇಳಿ. ಅವ್ರು ಹೇಳ್ತಾ ಇದ್ದಾರೆ ಈ ಗ್ಯಾರಂಟಿ ಯೋಜನೆಯಿಂದ ಇವ್ರು ಏನೈತಿ ಅದನ್ನ ಸರಿದೂಗಿಸ್ಕೊಳ್ಳಿಕ್ಕೆ ಇಲ್ಲಿ ಬೆಲೆ ಏರಿಕೆ ಮಾಡಿದ್ದಾರೆ ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಜನರಿಗೆ ಇದು ಗೊಂದಲ ಸೃಷ್ಟಿ ಆಗ್ತಾ ಇದೆ.
ಅದೇ ಗೊಂದಲ ಆಗಬಾರ್ದಂತ ನಾವು ಹೇಳ್ತೀವಿ. ಈಗ ಅವ್ರ ಕಾಲಿನಲ್ಲಿ 5 ವರ್ಷದಲ್ಲಿ ಎಷ್ಟು ಏರಿಕೆ ಮಾಡಿದ್ರು, ಟ್ರಾನ್ಸ್ಪೋರ್ಟು, ಹಾಲಿನ ದರ, ವಿದ್ಯುತ್ತು, ಇವೆಲ್ಲ ಹೇಳ್ತಾರಲ್ಲ, ಅವರಲ್ಲಿ ಇದೆ, ನಮ್ಮ ದಾಖಲೆ ಇದೆ, ಸರ್ಕಾರ ದಾಖಲೆಯಲ್ಲಿ ಇದೆ. ಅವ್ರದ್ದು 2 ಸಲ ಹೆಚ್ಚು ಮಾಡಿದ್ರು. ಮತ್ತು ಕೇಂದ್ರದಲ್ಲಿ ನಾವೇನು ಹೆಚ್ಚು ಮಾಡಿದ್ವಿ, ಅವ್ರು ಹೆಚ್ಚು ಮಾಡಿದ ದಾಖಲೆ ಇದೆ. ಅದನ್ನು ಆ ಸಭೆಯಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀವಿ.
ಮಾತಾಡಿ ಲಕ್ಷ್ಮಿ.
ಸಚಿವ ಸಂಪುಟ.
ಈ ವಿಚಾರವಾಗಿ, ಜಾತಿ ಜನಗಣತಿ ವಿಚಾರವಾಗಿ.
ಇಲ್ಲ, ಅದು CM.
ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಮಾತನಾಡುವ ಬಿಜೆಪಿ ಕೇಂದ್ರ ಸರ್ಕಾರ ಎಷ್ಟು ಬಾರಿ ಏರಿಕೆ ಮಾಡಿದೆ ಎಂಬ ಮಾಹಿತಿ ನಮ್ಮ ಬಳಿ ಇದೆ ಎಂದರು. Vinod Kolkar, KMM Kannada news, Belagavi.